ನಾನು ದರ್ಕಾಸ್ ಕಮಿಟಿ ಮಾಡದೇ ಇರೋದ್ರಿಂದ ನನ್ಗೆ ತುಂಬಾ ತೊಂದರೆ ಆಗ್ತಾ ಇದೆ. ಎಲ್ಲಾ ತಾಲೂಕುಗಳಲ್ಲಾಗಿದೆ, ವಿಶೇಷವಾಗಿ Mulbagal ತಾಲೂಕು ಮತ್ತು ಶ್ರೀನಿವಾಸಪುರ ತಾಲೂಕಲ್ಲಿ ಮಾತ್ರ ಆಗಿಲ್ಲ. ಇನ್ನೇ ಕಾಂಗ್ರೆಸ್ ಅಲ್ಲಿ ಎಲ್ಲೆಲ್ಲಿ ಶಾಸಕರಿದ್ದಾರೋ ಎಲ್ಲಾ ಕಡೆ ದರ್ಕಾಸ್ ಕಮಿಟಿ ಮಾಡಿಬಿಟ್ಟಿದ್ದಾರೆ. ಎರಡು ತಾಲೂಕಲ್ಲಿ ದರ್ಕಾಸ್ ಕಮಿಟಿ ಮಾಡಿಲ್ಲ. ಏನಕ್ಕೆ ಅಂದ್ರೆ ಅನುಭವಿಸ್ರಿ ಅಂತ ಆಯ್ತಲ್ಲ. ನನಗೆ ಯಾವುದು ನಾಮಿನಿಗಳ ಅವಶ್ಯಕತೆ ಇಲ್ಲ ಆಯ್ತಲ್ಲ. ಖಂಡಿತವಾಗಿ ನಾವು ಕೂಡ ಸದಾ ಸಿದ್ಧವಾಗಿದ್ದೀವಿ ಅಂತ ನಾವು ಅರ್ಜಿಗಳು ಹಾಕೊಂಡು ಬರ್ತಕ್ಕಂಥ ಪ್ರಶ್ನೆ ನಮ್ಮ ಪಕ್ಷದವ್ರದ್ದು ಯಾರ್ದು ಇಲ್ಲ. ಖಂಡಿತವಾಗ್ಲೂ ಈ ಕೂಡಲೇ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತೀನಿ, ದರ್ಕಾಸ್ ಕಮಿಟಿ ಕೊಡಿ. ಕಳೆದ ಒಂದು ಅವಧಿಯಲ್ಲಿ ಏನನ್ನು ಅಕ್ರಮ ಆಗಿದೆ ಅದನ್ನೆಲ್ಲ ಆಚೆ ತೆಗಿಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ತೀನಿ.
ನಗರದಲ್ಲಿ ಟ್ರಾಫಿಕ್ ಜಾಮ್ ಪ್ರಯುಕ್ತ
ಈಗಾಗಲೇ ಈಗಾಗಲೇ ಮೂವತ್ತಾರು ಲಕ್ಷ ಅನುದಾನವನ್ನು ಕೊಟ್ಟು ಸಿಗ್ನಲ್ ಲೈಟ್ ಇವತ್ತು ಮಾಡ್ತಿದ್ದಾರೆ. ನಾನು ಉದ್ಘಾಟನೆಗೆ ನಾನು ಮಾಡ್ಕೊಡ್ತೀನಿ. ಮತ್ತೆ ವಿಶೇಷವಾಗಿ ಏನು ಬಾಲಾಜಿ ಭವನದಿಂದ ಹಿಡಿದು ಅಪ್ ಟು ಕೋರ್ಟ್ ತನಕ ನಾನು ಡಬಲ್ ವೇ ಮಾಡ್ತಾ ಇದ್ದೀನಿ. ಮಾಡು ಸೆಂಟ್ರಲ್ಲಿ ಒಂದು ಇದಾಕಿ ಕಂಬಿ ಹಾಕಿ ಪಾರ್ಕ್ ಮಾಡಿ ಲೈಟಿಂಗ್ಸ್ ವ್ಯವಸ್ಥೆ ಮಾಡಿ ಕೂಡ ಈ ಪೂಜೆ ಸ್ಟಾರ್ಟ್ ಮಾಡ್ತೀನಿ ಪೂಜೆ ಸ್ಟಾರ್ಟ್ ಮಾಡ್ತೀನಿ. ನಮ್ಮದು ಮೇನ್ ಇದಾದ್ಮೇಲೆ ನಂದು ಮೇನ್ ಫೋಕಸ್ ಬಂದ್ಬಿಟ್ಟು ಸಿಟಿ. ಈಗಾಗಲೇ ಕೇಬಲ್ ಪಿ ರೋಡ್ನಲ್ಲಿ ಏನು ತೆರವಾಗಿ ಏನು ಒತ್ತುವರಿ ಮಾಡ್ಕೊಂಡಿದ್ದೆ ಎಲ್ಲ ತೆರವುಗೊಳಿಸಿದ್ದೀನಿ. ಅದು ಕೂಡ ಡಬಲ್ ರೋಡ್ ಮಾಡ್ತೀನಿ. ಸೊ ಮುಂದಿನ ದಿವಸ ನಗರನ ನಾವು ಚೆನ್ನಾಗಿ ನೋಡ್ಕೊಬೇಕು, ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋ ನನ್ನ ಧ್ಯೇಯ ಆಗಿದೆ. ಅದಕ್ಕೆ ಒತ್ತು ಕೊಡ್ತೀನಿ.
ಸರ್, ರೈತರಿಗೆ ಬಹುತೇಕ ಪಿ ನಂಬರ್ ಸಮಸ್ಯೆ ಇದೆ ಅಂತ.
ಇದು ನನ್ನೊಬ್ಬನು ನನ್ನ ನನಗೆ ನನ್ನ ನನ್ನ ನಂದು ಕೂಡ ಪಿನ್ ನಂಬರ್ ಇದೆ.
ಅದಕ್ಕೆ ಯಾವ ರೀತಿ ನಿಮ್ಮ ಅವಧಿಯಲ್ಲಿ ಯಾವ ರೀತಿ ಕ್ರಮ?
ಈಗ ನಾಗಾಗಲೇ ನಾನು ಈಗಾಗಲೇ ಸರ್ಕಾರದಲ್ಲಿ ಕೂಡ ಮೊನ್ನೆ ಮೊನ್ನೆ ಸಿ ಶಿವಲಿಂಗೇಗೌಡ ಮಾತಾಡಿದ್ದಾರೆ, ಪಿ ನಂಬರ್ ತೆಗಿಬೇಕಂತ ಮಾಡಿದೆ. ಸರ್ಕಾರ ಟೈಮ್ ಕೇಳಿದೆ. ಸರ್ಕಾರ ಆದೇಶ ಬಂದ ಕೂಡಲೇ ಇದನ್ನ ತೆಗಿಲಿಕ್ಕೆ ಶತಪ್ರಯತ್ನವನ್ನ ಮಾಡ್ತೀವಿ.
ಸೆಂಟ್ರಲ್ ಗೌರ್ಮೆಂಟ್ ನಮಗೆ ಬರ ಪರಿಹಾರ ಕೊಡಲಿಲ್ಲ ಅಂದ್ರೆ ಕೊಟ್ಟು ಇಷ್ಟು ದಿವಸ ಆಗಿದೆ, ಇನ್ನೂವರೆಗೂ ರೈತರು.
ಈಗಾಗಲೇ ಈ ಸರ್ಕಾರ, ಈ ಮಂಡು ಸರ್ಕಾರ ಏನ್ ಮಾಡ್ತಿದೆ ಅಂತಂದ್ರೆ, ಸೆಂಟ್ರಲ್ ಗೌರ್ಮೆಂಟ್ ಅನುದಾನ ನಮಗೆ ಮೋಸ ಮಾಡಿದ ಅಂದ್ರೆ ಕೋರ್ಟ್ಗೆ ಹೋದ್ರು, ಅನುದಾನ ಕೊಟ್ರು ಅನುದಾನ ಕೊಟ್ರು ರೈತರು ಬಡ್ಕಂತ ಪಿ ನಂಬರ್ ತೆಗೀರಿ, ಪಿ ನಂಬರ್ ತೆಗೀರಿ ಅಂತ ತರ. ಸೊ ನಾನು ಈಗ ಒಬ್ಬ ಶಾಸಕನಾಗಿ ಹೇಳ್ತೀನಿ, ಯಾರ್ಯಾರಿಗೆ ಕಮಾನಿದಲ್ಲಿ ಕೆಳಗಡೆ ದುಡ್ಡು ಕೊಡ್ತಾ ಆ ಪಿ ನಂಬರ್ ತೆಗಿತಾವ್ರೆ ಅದಲ್ವಾ. ಯಾರ್ಯಾರಿಗೆ ಪಾಪ ಶಕ್ತಿ ಇಲ್ಲ ಅವ್ರಿಗೆಲ್ಲ ಪಿ ನಂಬರ್ ಸರ್ಕಾರ ಬರ್ಲಿ ಸರ್ಕಾರ ಬರ್ಲಿ ಅಂತ ಹಂಗೆ ಇಟ್ಕೊಂಡಿದ್ದಾರೆ. ಇದು ಸರ್ಕಾರ ಏನಾಗಿದೆ, ಬಡವ್ರಿಗೊಂದು ಕಾನೂನು ಶ್ರೀಮಂತರಿಗೊಂದು ಕಾನೂನು ಮಾಡ್ತಾ ಇದೆ. ಇದು ಒಂಥರ ಸರಿಯಿಲ್ಲ ಅಂತ ನಾನು ನೇರವಾಗಿ ನಾನು ಸರ್ಕಾರಕ್ಕೆ ಮಾತಾಡ್ತೇನೆ.